ಯಾರ್ದು ಇಲ್ಲ. Aludecor is the only company which is having such kind of labs. So ಹೀಗಾಗಿ ಅದರಲ್ಲಿ two two hundred and five ಟೆಸ್ಟನ್ನ different different climatical ಕಂಡೀಷನ್ಸಲ್ಲಿ ಅದನ್ನು ಟೆಸ್ಟ್ ಮಾಡಿ ನಾವು ಪ್ರಾಡಕ್ಟನ್ನು ಆಚೆ ತಗೊಳ್ತೀವಿ. ಹೀಗಾಗಿ
ಇಂಟೀರಿಯರ್ ಹಾಕಿದ್ರೆ ಸರ್ ಲೈಫ್ ಟೈಮ್, ಯಾಕಂದ್ರೆ ಸೂರ್ಯನ ಬೆಳಕು ಬೀಳಲ್ಲ, ಡಸ್ಟ್ ಬೀಳಲ್ಲ, ಏನೂ ಆಗಲ್ಲ, ಲೈಫ್ ಟೈಮ್ ಪ್ರಾಡಕ್ಟ್.
ಹೌದು,
ಎಕ್ಸ್ಟೀರಿಯರ್ ಆದ್ರೆ ಹತ್ತು ವರ್ಷ ವಾರಂಟಿ.
ಅಲ್ಲಲ್ಲ, ಹೆಲ್ತಿಗೆ ಏನೋ ಎಫೆಕ್ಟಿವ್ ಏನಾದ್ರು?
ಏನೂ ಆಗಲ್ಲ.
ಏನೂ ಆಗಲ್ಲ, ಏನೂ ಆಗಲ್ಲ.
ಸರ್, ಈಗ ಇಂಟೀರಿಯರ್ ಬೆಡ್ರೂಮಿಗೆಲ್ಲ ನಾವು ಗೋಡೆಗೆ ಹಾಕ್ತೇವಂತ ಇದು ಹಿಂದೆ ಫ್ರೇಮ್ ಮಾಡ್ತೀರಿ.
ಹಾಂ ಹಾಂ
ಇದು ಗೋಡೆ ಮತ್ತು ಇದ್ರ ನಡಕ್ಕೆ ಎಷ್ಟು ಗ್ಯಾಪ್ ಇರುತ್ತೆ ಸರ್?
ಹೌದು, ಒಂದು ಇಂಚ್ ಗ್ಯಾಪ್ ಒಂದು
ಒಂದು ಇಂಚ್ ಗ್ಯಾಪ್
ಒನ್ ಇಂಚ್ ಗ್ಯಾಪ್.
ಇಂಚ್ ಗ್ಯಾಪ್ ಒಂದು ಇಂಚ್ ಗ್ಯಾಪ್.
ಸೆಕ್ಷನ್ ಮಾಡ್ಕೋತೀವಿ ಸರ್ ಫ್ರೇಮಿಂಗ್. ಅದಕ್ಕೆ ಅದು ವಾಲು ಲೆವೆಲ್ ಇರಲ್ಲ ಸರ್, ಹಿಂಗೆ ಫ್ರೇಮಿಂಗ್ ಮಾಡ್ಕೋಲೇಬೇಕು.
ನನ್ನ ಹೆಸರು ಸಂತೋಷ್ ಅಂತ ಹೇಳಿ, ನಾನು ಇಲ್ಲಿ ಜನರಲ್ ಮ್ಯಾನೇಜರ್ ಆಗಿ ಕೆಲಸ ಮಾಡ್ತಾ ಇದ್ದೀನಿ. ಅಲೂಡೆಕೋರ್ ಕಂಪ್ನಿ ಅನ್ನೋದು ಇವರು ಅಲ್ಯೂಮಿನಿಯಂ ಕಂಪೋಸಿಟ್ ಪ್ಯಾನಲ್ ಶೀಟ್ಸ್ ಅಂತ ನಾವು ಮ್ಯಾನುಫ್ಯಾಕ್ಚರ್ ಮಾಡ್ತೀವಿ. ಇದಷ್ಟೇ ಅಲ್ಲದೆ ನಮ್ಮ ಕಡೆಯಿಂದ ಜಿಂಕ್ ಕಾಪರ್ ಶೀಟ್ಸು, ಆಮೇಲೆ ಕಾಪರ್ ಮೆಟ್ ಕಂಪೋಸಿಟ್ ಪ್ಯಾನಲ್ಸ್ ಎಲ್ಲನೂ ನಾವು ಈ ಪರ್ಟಿಕ್ಯುಲರ್ ಕಂಪ್ನಿಯಲ್ಲಿ ನಾವು ಮ್ಯಾನುಫ್ಯಾಕ್ಚರ್ ಮಾಡ್ತಾ ಇದ್ದೀವಿ. Aludecor is one of the largest manufacture A C P manufacturing company in India. ಇಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ, ನಮ್ಮಲ್ಲಿ ನಮ್ಮ company turnover more than six hundred crores ಇರೋದ್ರಿಂದ ಇವತ್ತು ನಾವು ಹುಬ್ಳಿಯಲ್ಲಿ ಹತ್ತೊಂಬತ್ತನೇ ವೇರ್ಹೌಸು, ನಮ್ಮ ಇಂಡಿಯಾದಲ್ಲಿ ಇದು ಹತ್ತೊಂಬತ್ತನೇ ವೇರ್ಹೌಸನ್ನು ನಾವು ಇವತ್ತು ಶುರು ಮಾಡ್ತಾ ಇದ್ದೀವಿ. ಆ ಉದ್ಘಾಟನೆ ಸಮಾರಂಭನ ನಾವು ಇಟ್ಟಿದ್ದೀವಿ. ನಮ್ಮ ವೇರ್ಹೌಸಲ್ಲಿ ಇವಾಗ ಹುಬ್ಳಿಯಲ್ಲಿ ಇರೋದ್ರಿಂದ ನಮ್ಮಲ್ಲಿ more than around five hundred she colours additional sheets ಇರೋದ್ರಿಂದ ನಮ್ಮ ಹತ್ರ almost around fourteen thousand to fifteen thousand ಶೀಟ್ಸನ್ನು ನಾವು ಇಲ್ಲಿ ಪರ್ಟಿಕ್ಯುಲರ್ ಹುಬ್ಳಿಯಲ್ಲಿ ವೇರ್ಹೌಸಲ್ಲಿ ನಾವು ಸ್ಟಾಕ್ ಇಟ್ಟಿದ್ದೀವಿ. ಇದರಿಂದ ಏನಾಗುತ್ತೆ, ನಮ್ಮ ಎಲ್ಲ ಕಸ್ಟಮರ್ಸ್ಗಳಿಗೂ ಇದರಿಂದ ಬಹಳ ಅನುಕೂಲ ಆಗುತ್ತೆ. ಹೀಗಾಗಿ ನಮ್ಮ ಸರ್ವಿಸ್ ಎಫಿಷಿಯನ್ಸಿನೂ ಜಾಸ್ತಿ ಆಗುತ್ತೆ.
ಇಲ್ಲಿ ಹುಬ್ಳಿಯಲ್ಲಿ ಮ್ಯಾನುಫ್ಯಾಕ್ಚರ್
ಸರ್, ನಮ್ಮ ಹುಬ್ಳಿ ನಮ್ಮ ಎಲ್ಲ ಮ್ಯಾನುಫ್ಯಾಕ್ಚರಿಂಗ್ ಫೆಸಿಲಿಟಿ ಇರೋದು ನಮ್ಮ ಹರಿದ್ವಾರದಲ್ಲಿ ಮೂರು ಪ್ಲಾಂಟ್ ಇದಾವೆ ಸರ್. ನಮ್ಮ ಹರಿದ್ವಾರದಲ್ಲಿದೆ, ಅಲ್ಲಿಂದನೇ ನಮ್ಮೆಲ್ಲ ಶೀಟ್ಸ್ಗಳು ಇಲ್ಲಿ ಬರುತ್ತೆ. ಹೀಗಾಗಿ ಹುಬ್ ಬೆಂಗಳೂರಲ್ಲಿ ನಮ್ಮ ಮದರ್ ವೇರ್ಹೌಸ್ ಇದೆ. ಹೀಗಾಗಿ ಎರಡನೇ ವೇರ್ಹೌಸು ನಾವು ಕರ್ನಾಟಕದಲ್ಲಿ ಹುಬ್ಳಿಯಲ್ಲೇ ನಾವು ಸ್ಟಾರ್ಟ್ ಮಾಡಿರೋದು.
ಗ್ರಾಹಕರಿಗೆ ಏನು ಹೇಳಕ್ಕೆ?
ಸರ್, ಗ್ರಾಹಕರಿಗೆ ಇದನ್ನೇ ಮಾತ್ರ ಹೇಳಕ್ಕೆ ಇಷ್ಟಪಡ್ತೀನಿ ಸರ್. ಯಾಕಂದರೆ ನಮ್ಮ ಅಲೂಡೆಕೋರ್ ಕಂಪ್ನಿಯಲ್ಲಿ ಶೀಟ್ಸ್ಗಳು ಎರಡು ನೂರ ಐದು ಟೆಸ್ಟನ್ನು ಪಾಸಾಗಿ ನಾವು ಮಾರ್ಕೆಟಲ್ಲಿ ತೊಗೊಂಬಂದಿರೋದ್ರಿಂದ, ಅವರು ಒಂದ್ಸಲಿ ಈ ಪರ್ಟಿಕ್ಯುಲರ್ ಶೀಟ್ಸನ್ನು ಅವರ ಪ್ರಾಜೆಕ್ಟ್ಸ್ಗಳಿಗೆ ಯೂಸ್ ಮಾಡಿಬಿಟ್ರೆ, it is a best products which is available in the market, which passes all the two two hundred and five test clear ಮಾಡಿ ಬಂದಿರೋದ್ರಿಂದ ಅವರಿಗೆ ಬಹಳ ಅತ್ಯುತ್ತಮವಾದ ಪ್ರಾಡಕ್ಟನ್ನು ನಾವು ಈ ಪರ್ಟಿಕ್ಯುಲರ್ ಬ್ರ್ಯಾಂಡ್ ಥ್ರೂ ನಾವು ಕೊಡಬೇಕಾಗಿ ಇಷ್ಟಪಡ್ತೀವಿ.
ಗ್ಯಾರಂಟಿ ಏನ್ರಿ?
ಸರ್, ಹತ್ತು ವರ್ಷ ನಾವು ವಾರಂಟಿ ಕೊಡ್ತೀವಿ sir, anything of the manufacture.